ಎಲ್ಲ ನಮ್ಮ ಪಕ್ಷದ ಹಿರಿಯರೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಉದ್ದೇಶ ಏನಂದ್ರೆ ತಾರೀಕು ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದಂದು ನಮ್ಮ ಊರಿನಲ್ಲಿ ಒಂದು ದೊಡ್ಡ ಗಲಭೆವನ್ನು ನಡೀತದೆ. ಈ ಗಲಭೆಗೆ ಕಾರಣ ಏನಂದ್ರೆ, ಇವಾಗ ಅಸಾಲ್ಟ್ ಆಗಿರೋ ನಮ್ಮ ಎಂ ಜುನೇದ್ ನನ್ನ ಸ್ನೇಹಿತರ ಮಗ, ಇವ್ರ ಕೈ ಇವ್ರ ಕೈಗೆ ಕತ್ತಿನಿಂದ ಒಡೆದು ಅಸಾಲ್ಟ್ ಆಗಿದೆ. ಇದಕ್ಕೆ ಮುನ್ನ ನಾನು ಕೆಲವು ವಿವರವಾಗಿ ಹೇಳಕ್ ಇಷ್ಟಪಡ್ತೀನಿ. ಆಗಿನ ದಿವಸ ಸುಮಾರು ಹನ್ನೊಂದು ಗಂಟೆಗೆ ಎಂ ಅಫ್ನಾನ್ ಅಂದ್ಬಿಟ್ಟು ಇವಾಗ ಶಫಿ ಅವ್ರ ತಮ್ಮನ ಮಗ ಅಲ್ಲೆಲ್ಲ ಹೋಟ್ಲ್ ಹತ್ರ ಕೂತ್ಕೊಂಡಿದ್ರೆ ಸುಳ್ಳು ಕಾರಣಕ್ಕೆ ಬಂದು ಇವಾಗ ಏನು ಕಂಪ್ಲೇಂಟ್ ಮಾಡಿದಾರೋ ಆ ಹಿರಿಯರೆಲ್ಲ ಸೇರ್ಕೊ ಆ ಅಕ್ಯೂಸಸ್ ಎಲ್ಲ ಸೇರ್ಕೊಂಡು ಆತನ ಮೇಲೆ ಗಲಾಟೆ ಮಾಡ್ತಾರೆ ಹನ್ನೊಂದು ಗಂಟೆಗೆ.
ಬೆಳಿಗ್ಗೆ
ಮಧ್ಯಾಹ್ನ ಮೂರು ಗಂಟೆಗೆ ನನಗೆ ಮತ್ತು ಶಫಿ ಅವರಿಗೆ ಆ ವರ್ತಮಾನ ನಮಗೆ ತಲುಪ್ತಾರೆ. ನಾವು ಹೋಗಿ ಅಲ್ಲಿ ಕುತ್ಕೊಂಡಿರೋವಾಗ ಆ ಗಲಾಟೆ ಮಾಡಿರೋರು ಪ್ರೆಸ್ ಯಾರೋ ಕೆ ಆರ್ ಪುರಂನಿಂದ ಕೆಲವು ರೌಡಿಗಳನ್ನ ಕರೆಸ್ಕೊಂಡು ನಮ್ಮ ಮುಂದೆ ಅವ್ರು ಮಾತಾಡಕ್ ಬಿಟ್ರು. ನಾವಿಷ್ಟೇ ಹೇಳಿದ್ವಿ, ಶನಿವಾರ ನಾವು ಮಕ್ಕಾ ಮದೀನಾಗ ಹೋಗ್ಬೇಕಾಗಿದೆ, ಆದ್ರಿಂದ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತೀವಿ, ನಾವು ಒಂದು ಇಪ್ಪತ್ತೈದನೇ ತಾರೀಕಿಗೆ ನಿಮ್ಮ ಏನಿದೆ ನಿಮ್ಮ ಕಂಪ್ಲೇಂಟು ನಾವು ಬಗೆಹರಿಸ್ತೀವಿ ಅಂದ್ಬಿಟ್ಟು ನನ್ನ ಮೇಲೆ ಸ್ವಲ್ಪ ಕೂಗ ಕೂಗಾಡಿದ್ರು, ಬೇರೆಯವ್ರ ಮೇಲೆ ಸ್ವಲ್ಪ ಕೂಗಾಡಿದ್ರು. ನಾವೇ ಅಲ್ಲ, ಊರನ್ನ ಇನ್ನ ಕೆಲವು ಹಿರಿಯರು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಎಲ್ಲರೂ ಇದ್ರು. ಎಲ್ಲರೂ ಸಮಾಧಾನವಾಗಿ ಅವ್ರಿಗೆ ಹೇಳಿದ್ವಿ, ಬೇಡಪ್ಪ ಹೋಗ್ರಿ ಅಂತ. ನಾವು ಮನೆಗೆ ಬಂದ್ವಿ, ನಮ್ಮ ಮನೆಗೆ ಯಾರೋ ನೆಂಟರು ಬಂದಿದ್ರು, ನಾನು ಶಫಿ ಅವರೆಲ್ಲ ಶಫಿ ಮನೆಗೆ ಹೋದ್ರು, ಹುಡುಗರೆಲ್ಲ ಹೋದ್ರು. ಅಷ್ಟರೊಳಗೆ ಐದೂವರೆ ಆರು ಗಂಟೆಗೆ ಆ ಸುಮಾರು ಆರು ಆರೂವರೆ ಟೈಮ್ನಲ್ಲಿ ಇವರು ಬಂದು ಕೆದಕೊಂಡು ರಾಡುಗಳು ಶಾಖಗಳು ನನ್ನ ಜೀವನದಲ್ಲಿ ನಾನು ನೋಡಿಲ್ಲ.
ಲಾಂಗ್
ನಾನು ಒಂದು ಐವತ್ತು ವರ್ಷದಿಂದ ಅಧಿಕಾರದ ಅಧಿಕಾರ ಏನು ರಾಜಕೀಯ ಏನು ಅನ್ನೋದು ನೋಡ್ಕೊಂಡು ಬಂದಿದ್ದೀನಿ. ಇಂಥ ಮುಟ್ಟಾಲ್ ಕೆಲಸಗಳು ನಾವು ಎಂದೂ ಮಾಡೋಕ್ ಹೋಗಿಲ್ಲ. ನಾವೆಲ್ಲ ತಾವು ತಾವು ವಿಚಾರಿಸ್ಕೋಬೋದು, ಉಪ್ಪರಪೇಟೆ ಅನ್ನೋದು ನಾವು ನಮ್ಮ ಒಂದು ನೇತೃತ್ವದಲ್ಲೇ ನಾವು ಶಾಂತಿ ವ್ಯವಸ್ಥೆನ ಕಾಪಾಡ್ಕೊಂಡು ಹೋಗಿದ್ದೀವಿ ಇದುವರೆಗೆ ಅಷ್ಟೇ. ನಾವು ಹೋಮ್ ಮಿನಿಸ್ಟರ್ ಆಫೀಸನ್ನು ಅಡ್ಮಿನಿಸ್ಟ್ರೇಷನ್ ಮಾಡಿದ್ದೀವಿ, ವೆಲ್ಫೇರ್ ಸೋಷಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡಿಸಿ ಇದು ಮಾಡ್ಕೊಂಡ್ರೆ, ಆಮೇಲೆ ನಮ್ಮ ಮಾನ್ಯ ಜೆ ಕೆ ಕೃಷ್ಣಾರೆಡ್ಡಿ ಅವರ ಹತ್ತು ವರ್ಷದ ಅವಧಿಯಲ್ಲಿ ಯಾವುದೇ ಇಂಥ ಘಟನೆಗಳಿಗೆ ನಾವು ಪ್ರೋತ್ಸಾಹ ಕೊಡೋಕೆ ಹೋಗಿಲ್ಲ. ಶಾಂತಿ ಪ್ರಿಯರಾಗಿದ್ದೀವಿ, ಎಲ್ಲ ಶಾಂತಿನಿಂದ ಇರಬೇಕು ಅಂತ ನಾವು ಭಾವಿಸ್ಕೊಂಡು ಹೋದಿವಿ.
ಕೆಲವರು ದುಡ್ಡು ಬಲ, ಇವರಿಗೆ ದುಡ್ಡು ಬಲ, ಅಧಿಕಾರದ ಬಲ, ಈ ಎರಡು ಬಲಗಳು ಸೇರ್ಕೊಂಡು ಸಣ್ಣ ಪುಟ್ಟವರಿಗೆ ಈ ತರ ಮಾಡಿದ್ರೆ ನಾಳೆ ದಿವಸ ಊರಿನಲ್ಲಿ ನಾವು ಹೆಂಗ್ ಬದುಕಬೇಕಾಗಿರೋದು, ನಮ್ಮ ಮಕ್ಕಳು ಹೆಂಗ್ ಬದುಕಬೇಕಾಗಿರೋದು ಅನ್ನೋದು ನಮಗೆ ಒಂಥರ ಎದುರಾಗಿದೆ. ಅದೇ ತರ ಹೋಗಿ ನಾವು ಇದು ಆದ್ಮೇಲೆ ನನ್ನ ಮನೆ ಮುಂದೆನೆ ಆಯ್ತು ಇದೆಲ್ಲ ಘಟನೆ. ನಮ್ಮ ಹುಡುಗ ಓಡಿ ನನ್ನ ಮನೆಗೆ ಬಂದ್ಬಿಟ್ಟು, ಅಪ್ಪ ಅಂಕಲ್ ಅಪ್ಪ ಅವ್ರಿಗೆ ಸಾಯಿಸಾಗೆಲ್ಲ ಸ್ಕೆಚ್ ಹಾಕ್ಬಿಟ್ಟಿದ್ದಾರೆ ನೋಡಿ ಎಲ್ಲ ರಾಡಿಗಳು. ನಾನು ಆಚೆ ಬಂದು ನೋಡಿದಾಗ ಮೂರ್ ಮೂರ್ ನಾಲ್ಕು ನಾಲ್ಕು ಅಡಿ ಹತ್ತ ಐದೈದು ಅಡಿದು ಒಂದೊಂದು ಪ್ಲೇಟ್. ನನ್ನ ಜೀವನದಲ್ಲಿ ನಾವು ಅದು ಮುಟ್ಟು ಇಲ್ಲ, ನಾವು ನೋಡು ಇಲ್ಲ. ಅಂಥದಕ್ಕೆ ನಾವು ಮೊದಲನಾಗೆ ಹೇಳಿದ್ದೀನಿ, ನಾನು ನಾವಂತೂ ಅದು ಅಂಥದಕ್ಕೆ ಯಾವುದಕ್ಕೆ ಅವಕಾಶ ಕೊಡಲಿಲ್ಲ. ಬೇಕಾದ್ರೆ ನಮ್ಮ ಮಿತ್ರರೆಲ್ಲರೂ ಇದ್ದಾರೆ. ನಾವು ಎಷ್ಟು ಶಾಂತಿ ಪ್ರಿಯತೆಯಿಂದ ಆ ಊರನ್ನ ಕಾಪಾಡಿಕೊಂಡು ಸುತ್ತೂ ಊರುಗಳಲ್ಲವರು ಹೆಂಗೆ ನಾವು ಸಂಪರ್ಕ ಮಾಡಿಕೊಂಡು ಎಲ್ಲರೂ ಒಂದು ಅಣ್ಣ ತಮ್ಮಂದ್ರಾಗಿದ್ದೀವಿ ಅನ್ನೋದು ಒಂದು ಉದಾಹರಣೆ ಇದೆ ನಮ್ದು. ಈ ಘಟನೆಯಲ್ಲಿ ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಆರು ಏಳು ಜನ ಮೇಲೆ ಅಲ್ಲಿ ಅದು ನ್ಯಾಯಾಲಯಕ್ಕೆ ಬಿಟ್ಟಿದ ವಿಷಯ, ನಮ್ಗೆ ಸಂಬಂಧ. ಪೊಲೀಸ್ನವರು ಯಾಕೆ ಈ ತರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಏನ್ ತಪ್ಪಾಗಿದೆ ನಮ್ಮಿಂದ? ನಾವೇನ ರೌಡಿಗಳ ಇಲ್ಲ ರೌಡಿ ಶೀಟರ್ಸ್ ನಮ್ಮ ಮೇಲೆ ಏನಾನ ಇದೆಯಾ? ಇಲ್ಲ ಏಟ್ ತಿಂದಿರೋ ಹುಡುಗರ ಮೇಲೆ ಏನಾನ ರೌಡಿ ಶೀಟರ್ ಏನಾನ ಕೇಸಸ್ ಇದೆಯಾ? ಆತ ಒಂದು ಎಜುಕೇಟೆಡ್ ಫೆಲೋ, ಇದು ವ್ಯಾಪಾರಿಸ್ತ, ತನ್ನಷ್ಟಕ್ಕೆ ತಾನಿದ್ದು ತಮ್ಮ ತಂದೆನ ಅಸಾಲ್ಟ್ ಮಾಡಕ್ ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಮ್ಮ ಮನೆ ಹತ್ರಕ್ಕೆ ಬಂದಾಗ ನಮ್ಮ ಮನೆ ಮುಂದೆನೆ ಬಂದು ಇವರೆಲ್ಲ ಚ ಕತ್ತಿಗಳು ತಗೊಂಡು ವಿತಿನ್ ಈ ಇದೇನು ಪಿಕ್ಚರ್ಗಳು ನೋಡಿ ಬಹಳ ದಿವಸ ಆಗಿದೆ. ಆದ್ರೂ ಒಂದು ಶೈ ಒಂದೊಂದು ನೋಡ್ತೀವಿ, ಆ ಪಿಕ್ಚರ್ನಲ್ಲಿ ಹೆಂಗ್ ತ ಯಾವ ತರ ಅಟ್ಯಾಕ್ ಮಾಡ್ತಾರ ಆ ತರ ಅಟ್ಯಾಕ್ ಮಾಡ್ಬಿಟ್ಟು ನಾಲ್ಕೈದು ಕಾರ್ ಮೂರು ಕಾರ್ನಲ್ಲಿ ಇವ್ರು ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗಿದ್ದಾರೆ. ನನಗೆ ಇಷ್ಟೇ ನಾನು ಪೊಲೀಸ್ನವರಿಗೆ ತಮ್ಮ ಮಾಧ್ಯಮ ಮುಖಾಂತರ ಕೇಳಕ್ ಬಯಸ್ತೀನಿ, ಈ ತರ ಪರಿಸ್ಥಿತಿ ಉಬ್ಬೋದು ಆದ್ರೆ ನಾಳೆ ದಿವಸ ಇನ್ನ ಕೆಟ್ಟದಾಗಿ ನಡ್ಕೊಳ್ಳುವಂತ ಸನ್ನಿವೇಶಗಳು ಬರ್ತವೆ. ಅದಕ್ಕೆಲ್ಲ ಅವಕಾಶ ಕೊಡಬೇಡಿ. ನಾವೇನ್ ನಮ್ಮ ಪರ ಮಾಡಿ ಅಂದ್ಬಿಟ್ಟು ಪೊಲೀಸ್ನವ್ರು ಕೇಳ್ತಾ ಇಲ್ಲ. ಏನಿದೆ ಕಾನೂನು ಭದ್ರವಾಗಿ ನಡ್ಕೊಳ್ಳಿ, ನಮ್ಮನ್ನ ಕಾನೂನು ಕೊಡಿಸಿ ಅಂತ. ನಾವು ಆವತ್ತು ಇದೇ ಪದ ಹೇಳ್ತಾ, ನ್ಯಾಯಭದ್ರವಾಗಿದ್ರೆ ಮಾಡಿ, ಅನುಕೂಲ ಮಾಡಿ, ಅನ್ಯಾಯ ಇದ್ರೆ ನೀವು ಮಾಡಬೇಡಿ ಅಂತ ನಾವು ಅನೇಕ ಸಲ ನಾನು ನಾನೇ ಹೇಳ್ಕೊಂಡು ಬಂದಿದ್ದೀನಿ, ತಮಗೆಲ್ಲ ಅದು ಗೊತ್ತಿದೆ. ಆದ್ರೂ ಸಹ ಒಬ್ಬನಿಗೆ ಬೇಲ್ ಕೊಟ್ಟು ಇನ್ನು ಉಳಿದವರೆಲ್ಲ ಅಕ್ಯೂಸರ್ಸ್ ಇದ್ದಾರೆ. ಈಗಿನ ಟೆಕ್ನಾಲಜಿನಲ್ಲಿ ಫೋನ್ ಆನ್ ಮಾಡಿದ್ರೆ ಎಲ್ಲಿದ್ದಾನೆ ಅಕ್ಯೂಸು ಏನು ಅನ್ನೋದು ಪೊಲೀಸ್ನವರಿಗೆ ಗಮನ ಬರುತ್ತೆ. ಇದು ಯಾಕೆ ಇಷ್ಟು ರಾಜಕೀಯ ಒತ್ತಡನ ನಿಮಗೆ ಪೊಲೀಸ್ನವರಿಗೆ? ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ? ನಾವು ಏನ್ ಕೇಳ್ತಾ ಇದೀವಿ ನಿಮಗೆ? ಏನೋ ಅವ್ರು ತಕೊಂಡ್ ಬಂದು ನಮ್ಮ ಹುಡುಗನ ಕೈ ಕೊಯ್ದಿದಾರ, ನೀವು ಅವ್ರ ಕೈ ಕೊಯ್ದ್ಬಿಡಿ ಅಂತ ಕೇಳ್ತಾ ಇದೀವ? ಏನಿಲ್ವೇ, ನ್ಯಾಯ ಕೊಡಿಸಿ. ನಾಳೆ ದಿವಸ ತಾಲೂಕ್ನಲ್ಲೆಲ್ಲ ಈ ಸಂದೇಶ ಆಗ್ಬೇಕು, ಇಂಥ ಘಟನೆಗಳೆಲ್ಲ ಆಗಿದ್ರೆ ಪೊಲೀಸ್ನವ್ರು ನಾವು ಇದೀವಿ ಅನ್ನೋದನ್ನು ನಿಮ್ಮ ಸ್ಟ್ಯಾಂಡ್ ಅನ್ನ ತೋರಿಸ್ಬೇಕು ಅಂತ.
ನಿಮ್ಗೆ ಎಲ್ಲ ರಾಜಕೀಯ ಇದು ಒತ್ತಡ ಇರೋದು ಇಲ್ಲ, ರಾಜಕೀಯ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇರೋದು ನಮಗೂ ಇದೆ, ಸ್ಟೇಟ್ ಲೆವೆಲ್ ಅಲ್ಲಿ ಇದೆ, ಸೆಂಟ್ರಲ್ ಲೆವೆಲ್ಗೂ ಆದ್ರೂ ಹೋಗಿ ನಾವು ಮಾಡೋ ಇದು ಇದೆ. ಆದ್ರೆ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನು ಉಳಿಸ್ಕೊಂಡು ದಯವಿಟ್ಟು ಇದ್ರ ಮುಂದೆ ಮುಂದೆ ಏನಾಗ್ಬೇಕು ಅನ್ನೋದು ನೀವು ನಡ್ಕೋಬೇಕು. ಇಲ್ದಿದ್ರೆ ನಮ್ಮ ನಾಯಕರು ನಾವು ಎಲ್ಲರೂ ನಮ್ಮ ಎಷ್ಟಿದೆ ಸರ್ಕಲ್ ಎಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ನಿಮ್ಮ ಸ್ಟೇಷನ್ ಮುಂದೆ ಒಂದ್ ದಿವಸ ನಾವು ಉಪವಾಸ ಧರಣಿಯನ್ನು ಮಾಡಕ್ಕೆ ನಾನು ಬಯಸ್ತೇನೆ, ನಾನು ಇಷ್ಟಪಡ್ತಾ ಇದ್ದೀನಿ. ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಕಾಪಿ ನನ್ನ ಬಳಿ ಇದೆ. ಬೇಕಾದರೆ ಹೆಸರುಗಳು ಏನಿದೆ, ತ್ರೀ not six ಏನು ಹಾಕಿದ್ದಾರೆ, ಬೇರೆ ಸೆಕ್ಷನ್ಗಳು ಏನು ಹಾಕಿದ್ದಾರೆ ಅನ್ನೋದು ವಿವರ ಆಗಿ ಇದರಲ್ಲಿ ಇದೆ. ಒಬ್ಬ ಏನೋ ಹೆಲ್ತ್ ಗ್ರೌಂಡ್ಸ್ ತೋರಿಸ್ಬಿಟ್ಟು ದುಡ್ಡು ಬಲ ತೋರಿಸಿ ಅವನ್ ಬೇಲ್ ತಗೊಂಡಿದ್ದಾನೆ. ಉಳಿದಿದ್ದ ಆರು ಜನ ಇದ್ದಾರೆ, ನಮಗೂ ಗೊತ್ತಿಲ್ಲ ಎಲ್ಲಿದ್ದಾರೆ ಅನ್ನೋದು. ಪೊಲೀಸ್ನವ್ರಿಗೇನು ಹೆಚ್ಚು ಮಾತಿಲ್ಲ, ವಿತ್ ಇನ್ ಸೆಕೆಂಡ್ಸ್ ಅವ್ರಿಗೆ ಹುಡುಕ್ಬೋದು. ಆದ್ರೆ ಏನು ಪೊಲೀಸ್ನವರು ಪಾವನ್ ಪಾಪ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಭಾವಿಸ್ತೇನೆ. ಅವ್ರು ಬಿಸಾಕ್ಬಿಟ್ಟು ಹೋಗಿದ್ದ ಆಯುಧಗಳನ್ನ ಸ್ಪಾಟ್ನಲ್ಲೇ ಪೊಲೀಸ್ನವ್ರಿಗೆ ಎತ್ಕೊಟ್ಟಿದ್ದೀವಿ, ಅವ್ರಿಗೆ ಹ್ಯಾಂಡಲ್ ಮಾಡಿದ್ದೀವಿ, ಪಬ್ಲಿಕ್ ಎಲ್ಲ ನೋಡಿದ್ದಾರೆ.
ಪಬ್ಲಿಕ್ ಎಲ್ಲ ನೋಡಿದ್ದಾರೆ.
ಅದ್ರ ಬಗ್ಗೆ ವಿವರ ಬೇಕಂದ್ರೆ ನಮ್ಮ ಹತ್ರ ಇದು ಇದೆ, ಫುಟೇಜಸ್ ಇದೆ, ನಾನು ಕೊಡ್ತೀನಿ, ನಿಮ್ಮ ಮಾಧ್ಯಮದವರಿಗೆ ಕೊಡ್ತೀನಿ. ಆಗಿರ್ತದೆ ಅದು ಯಾರ ಕೈವಾಡ ಇದೆ ಅನ್ನೋದು ನಾನು ಏನು ಹೇಳ್ಬೇಕಾಗಿಲ್ಲ, ಅವರೇ ಹೇಳ್ಬೇಕು ಪೊಲೀಸ್ನವರು. ನಮ್ಗೆ ಈ ತರ ಪ್ರ ಒತ್ತಡ ಇದೆಯಪ್ಪ, ನಾವು ನಿಮ್ಗೆ ಮಾಡೋಕ್ಕಾಗಲ್ಲ, ನೀವೆಲ್ಲ ಅಯೋಗ್ಯರು, ನೀವು ಏಟುಗಳು ತಿನ್ಕೊಂಡು ಈ ತರ ಅವ್ರು ಏನಾನ ಅಟ್ಯಾಕ್ ಮಾಡಿದ್ರೆ ನೀವು ಏಟುಗಳು ತಿನ್ಕೊಂಡು ಮನೆಯಲ್ಲಿ ಇರ್ಬೋದು, ನಮ್ಮ ನಮ್ಮ ರಕ್ಷಣೆ ಇಲ್ಲ ಅಂದ್ಬಿಟ್ಟು ಅವರೇ ಹೇಳ್ಬೋದು, ಅವರೇ ಹೇಳ್ಬೇಕು. ಅವತ್ತು ಸಾಯಂಕಾಲ ನಾನು ಸ್ಟೇಷನ್ ಅಲ್ಲಿ ಇದ್ದೀನಿ, ಮಾರನೇ ದಿವಸ ಬೆಳಗ್ಗೆ ಹತ್ತುವರೆಗೆ ಎಫ್ ಐ ಆರ್, ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಟೈಮ್ ಟೈಮ್ ಸಹ ಇದನ್ನಲ್ಲಿ ಇದೆ, ಎಲ್ರಿಗೂ ಗೊತ್ತಿದೆ ಎಫ್ ಐ ಆರ್ ಆಗಿರೋ ವಿಷಯ. ಆದ್ರೂ ಇದ್ರ ಮೇಲೆ ಆಕ್ಷನ್ ಇಲ್ಲ. ಇದುವರೆಗೆ ಪೊಲೀಸ್ನವರು ಹೋಗಿ ಒಬ್ಬರಿ ಒಬ್ಬನಿಗೆ ಇದು ಆಗಿದೆ, ಏನೋ ಆರ್ಡರ್ ಆಗಿದೆ, ರಿಲೀಸ್ ಮಾಡಿದ್ದೀವಿ, ಕಂಡೀಷನಲ್ ಬೇಲ್ ಆಗಿದೆ. ವೀಕ್ಲಿ ಒನ್ಸ್ ಸ್ಟೇಷನ್ಗೆ ಹೋಗ್ಬೇಕು, ಮತ್ತೆ ಅವ್ರು ಕರೆದಾಗ ಎನ್ಕ್ವೈರಿಗೆ ಹೋಗ್ಬೇಕು. ಆತನ ಯಾಕೆ ಕರೆದ್ಬಿಟ್ಟು ನೀವು ಎಲ್ಲಪ್ಪ ನಿನ್ನ ಫ್ಯಾಮಿಲಿ ನಿನ್ನ ನಿನ್ನ ಮಗ ಎಲ್ಲಿ, ನಿನ್ನ ಇನ್ನೊಬ್ಬನ ಎಲ್ಲಿ, ನಿನ್ನ ಅಳಿಯನ್ ಎಲ್ಲಿ, ಎಲ್ಲಿದ್ದಾರೆ ಇವರಂದು ನೀವು ಕೇಳೋದಕ್ಕೆ ಅಧಿಕಾರ ಇಲ್ವಾ ಪೊಲೀಸ್ನವರಿಗೆ? ಇದಿಷ್ಟು ಸಲೀಸಾಗ್ಬಿಟ್ಟಿದೆ ಪೊಲೀಸ್ನವರು. ನಮಗಂತೂ ನಂಬಿಕೆ ಇಲ್ಲ. ನಾವು ಸುಮಾರು, ನಾನು ಹೇಳ್ತಾ ಇದ್ದೀನಿ, ಐವತ್ತು ವರ್ಷ ನಾವು ಅಧಿಕಾರ ನೋಡಿದ್ದೀವಿ. ಉನ್ನತ ದರ್ಜೆಗಳಿಂದ ನಾವು ನಾವು ಇನ್ಫ್ಲುಯೆನ್ಸ್ಗಳು ಮಾಡಿ ಇಲ್ಲ ಇಲ್ಲ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನಾನು ಒಂದು ಹತ್ತು ವರ್ಷ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಐದು ವರ್ಷ ನಾನು ದರ್ಖಾಸ್ತ್ ಕಮಿಟಿನಲ್ಲಿ ಮಾಡಿ. ನಾವು ಈ ತರ ಪಕ್ಷಪಾತ ಯಾವತ್ತೂ ಮಾಡಲೂ ಇಲ್ಲ, ಅಧಿಕಾರಿಗಳಿಗೂ ಹೇಳಲೂ ಇಲ್ಲ. ನ್ಯಾಯಬದ್ಧವಾಗಿದೆ ಮಾಡಿ, ಕಂಡೀಷನ್ ಏನಿದೆ ಅದ್ರ ಅದ್ರ ಬಗ್ಗೆ ಕಾನೂನು ಏನಿದೆ ಅದ್ರ ಪ್ರಕಾರ ನೀವು ಇದು ಮಾಡಿ ಅಂದ್ಬಿಟ್ಟು ಹೇಳಿದ್ದೀನಿ. ನಾನು ಇಷ್ಟೊಂದು ಹೇಳಕ್ ಬಯಸ್ತೀನಿ. ಇದೆಲ್ಲ ಬಿಟ್ಬಿಟ್ಟು ಇದಕ್ಕೆ ಒಂದ್ ದಿವಸ ನಿಮ್ಗೆ ಉತ್ತರ ಕೊಡ್ಬೇಕಾಗತ್ತೆ, ಕೊಡ್ತೀವಿ, ಅದಂತೂ ಡಿಸೈಡೆಡ್. ದಯವಿಟ್ಟು ಇಂಥದಕ್ಕೆ ಅವಕಾಶ ಕೊಡಬೇಡಿ. ನೆಮ್ಮದಿವಾಗಿದೆ ತಾಲೂಕು, ನೆಮ್ಮದಿವಾಗಿರ್ಲಿಕ್ಕೆ ನೀವು ಸಹಕಾರ ಮಾಡಿ ಪೊಲೀಸ್ನವರು.
ಉಪ್ಪಾರಪೇಟೆ ನಿವಾಸಿ. ನಮ್ಮ ತಂದೆ ಹೆಸರು ಎಂ ಶಫಿ ಅಂತ. ನಮ್ಮ ಮೇಲೆ ದಾಳಿ ಆಗಿದೆ. ಯಾವಾಗಂದರೆ ಎರಡನೇ ತಾರೀಕು ಅಕ್ಟೋಬರು ಸುಮಾರು ಹತ್ತು ಗಂಟೆ ಟೈಮಲ್ಲಿ ನಮ್ಮ ಮೇಲೆ ದಾಳಿ ಆಗಿದೆ. ಏನಾಗಿದೆ ಅಂದರೆ, ನಮಗೂ ಅವ್ರಿಗೂ ಮೊದಲೇ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಕಲಂದರ್ ಶರೀಫ್ ಅವರು ಮಗನು ಸನ್ವಿ ಶರೀಫು, ಅವ್ರ ಅಳಿಯ ಜೀಶಾನ್ ಶರೀಫ್ ಅವ್ರು ಬೆಂಗಳೂರಿಂದ ರೌಡಿಗಳನ್ನ ಕರ್ಸ್ಕೊಂಡ್ಬಂದ್ಬಿಟ್ಟು ನಮ್ಮ ಮಸೀದಿ ಮುಂದ್ಗಡೆ ನಮ್ಮ ತಂದೆ ಮೇಲೆ, ನಮ್ಮ ಅಣ್ಣ ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮ್ಲಿಯವ್ರ ಮೇಲೆ, ಎಲ್ಲರ ಮೇಲೆ ಲಾಂಗ್ಗಳು ಮಚ್ಚುಗಳು ಎತ್ಕೊಂಡು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ಆದರೆ ನಾವು ನಮ್ಮ ತಂದೆಯವರು, ನಾನು ರಾತ್ರಿಯೇ ನಮ್ಮ ಎಂ ವಿ ಜೆಗೆ ನಾನು ಹಾಸ್ಪಿಟ್ಲ್ಗೆ ನಾನು ರವಾನೆ ಮಾಡಿದ್ದಾರೆ. ನಮ್ಮ ತಂದೆಯವರು ಎಲ್ಲರೂ ಸೇರಿಬಿಟ್ಟು ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ಎಫ್ ಐ ಆರ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಈ ಥರ ನಮ್ಮ ಮೇಲೆ ಘಟನೆ ನಡೆದಿದ್ದಾರೆ. ನಮ್ಮ ಜಮೀಲ್ ಅಂಕಲ್ ಅವರು, ನಮ್ಮ ತಂದೆಯವರು, ನಮ್ಮ ಊರವರು ಎಲ್ಲ ಹೋಗ್ಬಿಟ್ಟು ಅವಾಗ ಎಫ್ ಐ ಆರ್ ಮಾಡಿಬಿಟ್ಟು ಬಂದಿದ್ದಾರೆ. ಅಕ್ಟೋಬರ್ ತರ್ಡ್ಗೆ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಈ ತನಕ ಇವಾಗವರೆಗೂ ನಮಗೆ ಪೊಲೀಸ್ ಸ್ಟೇಷನಿಂದ ಟ್ವೆಂಟಿ ಸೆವೆನ್ ಡೇಸ್ ಆಗಿದೆ. ಇವಾಗವರೆಗೂ ಯಾರನ್ನ ಒಬ್ಬರನ್ನು ಯಾರು ಒಬ್ರಿಗೂ ಅವರು ಅರೆಸ್ಟ್ ಮಾಡಿಲ್ಲ. ಒಬ್ಬರಿಗೆ ಕಲಂದರ್ ಶರೀಫ್ ಅವ್ರಿಗೆ ಇವತ್ತು ಅಲ್ಲ, ಕಲಂದರ್ ಶರೀಫ್ ಅವ್ರಿಗೆ ಬೇಲಾಗಿದೆ. ಬಟ್ ಇಲ್ಲಿ ಸನ್ವಿ ಶರೀಫು, ಸೈಯದ್ ಅದ್ನಾನು, ಅಸ್ಗರ್ ಅಲಿ ಖಾನು, ಫಿರ್ದೋಸ್ ಶರೀಫು, ಜೀಶಾನ್ ಶರೀಫ್, ಅಬ್ರಾರ್ ಪಾಷಾ, ಇವ್ರು ಆರು ಜನನ ಇವಾಗವರೆಗೂ ಪೊಲೀಸ್ ಪೊಲೀಸ್ ಕಡೆಯಿಂದ ಏನು ಅವ್ರಿಗೆ ಅರೆಸ್ಟು ಆಗಿಲ್ಲ. ಅವರು ಇವತ್ತವರೆಗೂ ಟ್ವೆಂಟಿ ಸೆವೆನ್ ಡೇಸ್ ಆಗಿದೆ, ಒಬ್ಬರನ್ನು ಅರೆಸ್ಟ್ ಮಾಡಿಲ್ಲ, ಒಬ್ಬರನ್ನು ಬಂದ್ಬಿಟ್ಟು ಕೇಳಿಲ್ಲ. ನನ್ನ ನಮ್ಮ ಮನಸ್ಸಲ್ಲಿ ಏನು ನೋವು ಅಂದರೆ, ಪೊಲೀಸು ಇವಾಗವರೆಗೂ ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ, ನಮ್ಮ ಮೇಲೆ ಕಾನೂನು ರೀತಿಯಲ್ಲಿ ನಮಗೆ ಏನು ನಮ್ಮ ಸಹಕಾರ ಮಾಡಿಲ್ಲ ಅಂತ ನಮಗೊಂದು ಮನಸ್ಸಲ್ಲಿ ನೋವು ಐತೆ, ಕೊರತೆ ಐತೆ. ಇವತ್ತೇನು ಎಲ್ಲರೂ ಮಾಧ್ಯಮ ಮಿತ್ರರು ಇಲ್ಲಿ ಸೇರಿದ್ದೀರಾ, ನಮಗೆ ನ್ಯಾಯ ಕೊಡಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಮತ್ತು ಇನ್ನೊಂದೇನೆಂದರೆ, ಬೇರೆಯವರಲ್ಲಿ ಯಾರಿಗೂ ಪೊಲೀಸವ್ರು ಈ ಕ ಈ ಥರ ಅವಕಾಶ ಕೊಡಬಾರ್ದಂತ ನಮ್ಮದು ವಿನಂತಿ ಐತೆ. ಇನ್ನೊಂದು ಮತ್ತೆ ಏನಂದರೆ, ನೋಡೋದಾದರೆ ಇನ್ ಮುಂದಿನ ದಿನಗಳಲ್ಲಿ ನಾವು ಧರಣಿ ಕುತ್ಕೊಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ. ನಮ್ಮ ಎಲ್ಲರೂ ನಮ್ಮ ಕಡೆಯಿಂದ ಎಲ್ಲರೂ ನಮ್ಮ ಗ್ರಾಮಸ್ಥರು ಇರಲಿ, ನಮ್ದು ಇಲ್ಲಿ ನಮ್ಮ ಟೀಮ್ ಏನೈತೆ ಎಲ್ಲರೂ ಹೋಗ್ಬಿಟ್ಟು ಮುಂದ್ಗಡೆ ಧರಣಿ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ. ಇನ್ ಫ್ಯೂಚರಲ್ಲಿ ನಾವು ಮಾಡ್ತೀವಂತ ನಮಗೆ ಇದೈತೆ.
ಧನ್ಯವಾದಗಳು. ಅಂದರೆ ಮೊದಲಿಂದ ನಮ್ಮ ಮೇಲೆ ಅವ್ರಿಗೆ ಜಾಸ್ತಿ ದ್ವೇಷ ಇತ್ತು. ನಮ್ಮ ಮೇಲೆ ದ್ವೇಷ ಇಟ್ಕೊಂಡು ಅವ್ರು ಈ ಥರ ಮಾಡಿದ್ದು ನಿಜಾನೇ. ಅವರು ನಮ್ಮ ತಮ್ಮ ಅವ್ರ ಮನೆಯಿಂದ ಮದುವೆ ಮಾಡ್ಕೊಂಡಿದ್ದಾನೆ. ಅವ್ರ ಮದುವೆ ಆಗಿಬಿಟ್ಟು ಎಂಟು ತಿಂಗಳಾಗಿದೆ. ಅವ್ರಿಗೂ ನಮ್ಮ ಸಂಬಂಧ ಏನಿರಲಿಲ್ಲ. ಬಟ್ ಇವ್ರು ಮಾಡಿದ ರೀತಿ ಸರಿ ಇಲ್ಲ. ಇವತ್ತು ನಮ್ಮ ಮೇಲೆ ಮಾಡಿದ್ದಾರೆ, ನಾಳೆ ಇನ್ ಫ್ಯೂಚರ್ ಇನ್ನೊಂದು ಮೇಲೆ ಮಾಡ್ತಾರೆ. ಇದಕ್ಕೆ ನಾವು ಪೊಲೀಸ್ ಕಡೆಯಿಂದ ನಮ್ಗೆ ರಕ್ಷಣೆ ಬೇಕಾಗಿತ್ತು. ಬಟ್ ಯಾರು ನಮಗೆ ರಕ್ಷಣೆ ಮಾಡಿಲ್ಲ. ಇವಾಗೂ ಅಷ್ಟು ನಮ್ಮ ಮೇಲೆ ಅವರ ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡ್ತಾರೆ ಹೊತ್ತು ಅವ್ರ ಕಡೆಯಿಂದ ನಮ್ಗೆ ಬರ್ತಾ ಇದೆ ಧಮಕಿಗಳು. ಬಟ್ ನಾವು ಅದಕ್ಕೆ ನಾವು ಕಿವಿ ಕೊಡ್ತಾ ಇಲ್ಲ. ನಮ್ಮ ಮೇಲೆ ನಂಬಿಕೆ ಐತೆ. ಬಟ್ ಕೋ ಕೋರ್ಟಲ್ಲಿನೂ ಕೇಸ್ ನಡೆದಿದೆ. ಎಲ್ಲರಿಗೂ ಆರು ಜನ ಇವಾಗವರೆಗೂ ಅವರು ಅರೆಸ್ಟ್ ಮಾಡಿಲ್ಲ ಅಂತ ನಮಗೆ ಒಂದು ನೋವು ಐತೆ. ಯಾಕೆ ನೋವು ಐತೆ ಅಂದರೆ, ಯಾಕೆ ಈ ಕಾರಣ ಇವರು ಅರೆಸ್ಟ್ ಮಾಡಿಲ್ಲ ಇಷ್ಟು ದಿನ ಆದ್ರೂ ಪೊಲೀಸವರು ಅಂತ ನಮಗೆ ನೋವು ಐತೆ. ನಮ್ಮ ತಂದೆಯವ್ರಿಗೈತೆ, ಎಲ್ಲ ನಮ್ಮ ಫ್ಯಾಮಿಲಿಯವ್ರಿಗೆ ಇವಾಗೂ ಬೇಜಾರ ಬೇಜಾರಲ್ಲೇ ಇದ್ದೀವಿ. ಅದಕ್ಕೆ ಇವತ್ತು ಏನು ಮಾಡಿದೀವಿ ಅಂದರೆ, ಎಲ್ಲರೂ ಮಾಧ್ಯಮ ಮಿತ್ರರು ಕರೆದ್ಬಿಟ್ಟು ಇವತ್ತೊಂದು ಸ್ಟೇಟ್ಮೆಂಟ್ ಕೊಡೋಣ ಅಂತ ಇವತ್ತು ಬಂದು ಇವತ್ತು ಕೊಟ್ಟಿದ್ದೀವಿ. ನನಗೆ ಇಲ್ಲಿ ಆಪ್ರೇಷನ್ ಮಾಡಿದ್ದಾರೆ, ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದಾರೆ. ಮೂರು ಬೆಳೆ ಮೂರು ನರಗಳು ಕಟ್ಟಾಗಿದೆ, ಟೆಂಡಾನ್ ಕಟ್ಟಾಗಿದೆ, ಆರ್ಟ್ರಿ ಕಟ್ಟಾಗಿದೆ ಮತ್ತು ವೇನ್ ಕಟ್ಟಾಗಿದೆ. ಡಾಕ್ಟರ್ಸು ನಾನು ಮೋಸ್ಟ್ಲಿ ಪ್ರಾಬಬಲಿ ನಾನು ಟ್ವೆಂಟಿ ಡೇಸು ಅಲ್ಲೇ ಇದ್ದೆ. ಎಮ್ ವಿ ಜಿ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ತೆಗೊಂಡು ತೊಗೊಳ್ತಾ ಇದ್ದೆ. ಇವಾಗ ನಾನು ಆರಾಮಾಗಿದ್ದೀನಿ. ಬಟ್ ಡಾಕ್ಟರ್ಸ್ ಏನು ಹೇಳ್ತಾರೆ, ಮೋಸ್ಟ್ಲಿ ಒನ್ ಇಯರ್ ತೊಗೊಳತ್ತೆ ಅಂತ ಹೇಳ್ತಾ ಇದ್ದಾರೆ ರೆಡಿಯಾಗಿ. ಇದು ಎರಡು ಬೆರಳುಗಳು ನಾನು ಕೆಲಸ ಮಾಡಲ್ಲ. ಈ ಲಾಸ್ಟ್ದು ರಿಂಗ್ ಫಿಂಗರು ಮತ್ತು ಲಾಸ್ಟ್ ಫಿಂಗರು ಕೆಲಸ ಮಾಡಲ್ಲ. ಈ ಥರ ನಮ್ಮ ಮೇಲೆ ದ ದಬ್ಬಾಳಿಕೆ ನಡೆದಿದೆ, ದೌರ್ಜನ್ಯ ನಡೆದಿದೆ. Thank you.
ಇದೇ ತರ ಮುಂದೆ ಬರೆದ್ರೆ ತಾಲೂಕಿನ ಇನ್ನ ಹಳ್ಳಿಗಳಿದೆ, ಇನ್ನ ಗ್ರಾಮಸ್ಥರಿದ್ದಾರೆ, ಇದನ್ನಲ್ಲಿ ನೀವು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಬೇರೆಯವರು ಅದೇ ರೀತಿ ನಡ್ಕೊಳ್ತಾರೆ.
ವಾಟ್ಸಪ್.
ದಯವಿಟ್ಟು ಕಾನೂನು ಬದ್ಧವಾಗಿ ಕಾನೂನಿನ ಚೌಕಟ್ಟದಲ್ಲಿ ಏನಾಗ್ಬೇಕು ಅನ್ನೋದನ್ನ ನೀವು ಆಕ್ಷನ್ ತಗೊಂಡ್ರೆ ಬಹಳ ಒಳ್ಳೇದು ಅಂತ ಕಾಣಿಸ್ತದೆ ನನ್ನ ದೃಷ್ಟಿ.
ಈ ಉಪ್ಪರಪೇಟೆಯಲ್ಲಿ ನಡೆದಂಥ ಘಟನೆಯನ್ನು ಕೂಲಂಕುಷವಾಗಿ ನಮ್ಮ ಜಮೀಲ್ ಸಾಹೇಬರು ವಿವರಿಸಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾತಾಡೋದು ಇಷ್ಟ ಇಲ್ಲ ಅಂತ ಹೇಳ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಸರ್ಕಲ್ ಇನ್ಸ್ಪೆಕ್ಟ್ರು ಒಂದೇ ಒಂದೇ ಸುಧಾಕರ್ ಏನೇ ಹೇಳ್ತಾರೆ ಅದು ಕೇಳ್ತಾ ಇರ್ತಾನೆ ಅಷ್ಟೇ. ಅದು ಬಿಟ್ಟು ಏನು ಮಾಡಲ್ಲ ಅವನು. ನಮ್ಗಾದ ಬೇಕಾದರೆ ಇಮ್ಮಿಡಿಯೇಟ್ ಆಕ್ಷನ್ ಮಾಡ್ತಾನೆ, ಜೈಲು ಹಾಕ್ತಾನೆ, ಎಳ್ಕೊಂಬರ್ತಾರೆ, ಪೊಲೀಸ್ ರಾತ್ರಿ ಕರೆಸ್ತಾರೆ, ಮನೆಗಳಿಗೆ ದರೋಡೆ ಮಾಡಿಸ್ತಾರೆ. ಆದರೆ ನಮ್ಮವ್ರಿಗೆ ಏನು ಇವ್ರಿಗೆ ಅವ್ರ ಅನ್ಯಾಯ ಅವ್ರಿಗೆ ಅನ್ಯಾಯ ಆಗಿದ್ರೆ ಅನ್ಯಾಯ ನಮಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಸುಧಾಕರು ಬಾಲಾಜಿ ಒಂದು ಫೋನ್ ಹಾಕಿದ್ರೆ ಸಾಕಷ್ಟೇ, ಅವನಿಗೆ ಬಂದ್ಸಲ್ಲ ಓಡ್ಸಲ್ಲ, ಏನು ಮಾಡಲ್ಲ. ಇದೇ ವಿಚಾರವಾಗಿ ಬೆಲೆ ಗೊತ್ತಾದ ಮೇಲೆ ಡಿ ಎಸ್ ಮುರಳೀಧರ್ಗೆ ಹೇಳಿದ್ದೀನಿ, ಸರ್ ಈ ಥರ ಆಗ್ತಾ ಇದೆ ಸರಿ ಅಂತ ಹೇಳಿದ್ದೀನಿ.
ಇದು ಅವ್ರಿಗೆ ಒಂದು ಮಾತು ಹೇಳ್ತೀನಿ ಇನ್ಸ್ಪೆಕ್ಟರ್ ಡಿ ವೈ ಎಸ್ ಸಾಹೇಬ್ರೆ, ಅವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ನೀವು ಅದು ಮುಂದೆ ಇಳಿದು ಒಂದು ವಾರದಲ್ಲೇ ಏನಾದರೂ ನೀವು ಅದು ಬಂಧಿಸಿಲ್ಲ ಅಂದರೆ ನಮ್ಮ ಪಕ್ಷದ ವತಿಯಿಂದ ತಾಲೂಕಿನಾದ್ಯಂತ ಎಲ್ಲ ಜನರು ಸೇರಿ ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಸೇರಿ ಧರಣಿ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ.
ಇವಾಗ ಆರೋಪಿನ.
ಕಾರಣ ಯಾರು ಇಲ್ಲ, ಅವ್ರಿಗೆ ಫೋನ್ ಮಾಡ್ತಾರೆ. ಇದೊಂದೇ ಅಲ್ಲ, ತಾಲೂಕಿನ ಎಲ್ಲ ಸ್ಟೇಷನ್ ಇದೇ ಬಾಧೆ ಆಗಿದೆ ನಮಗೆ ಜೆ ಡಿ ಎಸ್ ಕಾರ್ಯಕರ್ತರಿಗೆ. ಇದೊಂದಾದ್ರೂ ಬಿಡ್ಬೋದು, ಒಂದಲ್ಲ ಎಲ್ಲ ಸ್ಟೇಷನಲ್ಲೂ ಬಟ್ಲ ಪಲ್ಯ ಇದೆ, ಕಂಸಾರ ಪಲ್ಯ ಇದೆ, ಎಲ್ಲ ಇದೆ. ನಾವು ಅನ್ಯಾಯ ಮಾಡ್ತಾ ಇದ್ದೀವಿ, ಅವ್ರು ದಬ್ಬಾಗಿ ನಡೆಸ್ತಾನೆ ಇದ್ದಾರೆ. ಕಳೆದ ಹತ್ತು ವರ್ಷದಿಂದ ಯಾವ್ದಾದ್ರು ಹಿಂಗೆ ನಡೆದಿತ್ತ ಪತ್ರ ಮತ್ತು ಏನು ಹೋಗ್ಲಿ, ಹತ್ತು ವರ್ಷ ಯಾವ್ದು ನಡೆದಿತ್ತಾ? ಒಂದು ಅಟ್ರಾಸಿಟಿ ಕೇಸ್ ಇಲ್ಲ, ಒಂದು ಕೊಲೆ ಇಲ್ಲ, ಒಂದು ದರೋಡೆ ಏನಿಲ್ಲ, ಆರಾಮಾಗಿತ್ತು. ಇವಾಗ ಮೂರು ಎರಡೂವರೆ ವರ್ಷದಿಂದ ಇನ್ನೂರು ಕೇಸ್ ಬಿದ್ದಿದ್ದೇವೆ ಜೆ ಡಿ ಎಸ್ ಅವ್ರ ಮೇಲೆ. ಅಟ್ರಾಸಿಟಿಗೆ ಮಾತ್ರ ಅಟ್ರಾಸಿಟಿ ಅಟ್ರಾಸಿಟಿ ಅಟ್ರಾಸಿಟಿ. ಯಾಕೆ ಇದು ಪೊಲೀಸ್ ವೈಫಲ್ಯ ಇದು. ಅದೇ ಪರಭಾಗವನ್ನು ನಮ್ಮ ಜಯಕೃಷ್ಣ ಎಲ್ಲರೂ ಎಷ್ಟೋ ಸಲ ಬಂದಿದ್ದಾರೆ, ಯಾರನ್ನ ಪೊಲೀಸ್ ಅವ್ರನ್ನ. ಅವ್ರಿಗೂ ಏನು ತಿಳುವಳಿಕೆನೇ ಇಲ್ಲ, ಬರ್ತಾನೂ ಇಲ್ಲ. ಅವ್ರು ಏನು ಹೇಳಿದ್ರೆ ಅದು ಮಾಡ್ತಾ ಇರೋದು ಅಷ್ಟೇ ಅವರು. ಇದ್ರ ಬಗ್ಗೆ ಡಿ ಎಸ್ ಮುರಳೀಧರ ಸಾಹೇಬ್ರೆ, ನೀವು ಮುಂದೆ ಇದ್ದು ಇವಾಗ ಸೂಚನೆ ಕೊಟ್ಟವರಿಗೆ ಒಂದು ವಾರದಲ್ಲಿ ಬಂಧಿಸಿಲ್ಲ ಅಂದ್ರೆ ಮುರಳೀಧರ ಸಾಹೇಬ್ರೆ, ನಾವು ಉಗ್ರ ಹೋರಾಟ ಮಾಡಿ ಸಿದ್ಧವಾಗಿದ್ದೀವಿ, ಅದು ಎರಡನೇ ಮಾತಿಲ್ಲ.